Yashasvi Kalavrinda registered Kome Tekkatte Shwetayana since nineteen ninety nine ಶಿರೋನಾಮೆಯಲ್ಲಿ ನೂರು ಎಂಟು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಂಥ ಸಂಸ್ಥೆ ಇದೀಗ ಸಿಲಿಕಾನ್ ಕಣಿವೆ ಬೆಂಗಳೂರಿನಲ್ಲಿ ನೂರ ಎಂಟರ ಸಂಭ್ರಮದ ಕಾರ್ಯಕ್ರಮ ಆಯೋಜಿಸಿಕೊಂಡಿದೆ. ಈ ಸುಂದರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರಣೀಯವಾಗಿ ಸ್ವಾಗತವನ್ನು ಸಲ್ಲಿಸಿಕೊಳ್ಳುತ್ತಾ ಯಕ್ಷ ಪರಂಪರೆಯ ಐದು ಪ್ರಕಾರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಈ ಕಾರ್ಯಕ್ರಮ. ಮೊದಲಿಗೆ ಹೂವಿನ ಕೋಲು, ಸಾಂಪ್ರದಾಯಿಕವಾದಂತಹ ಯಕ್ಷಗಾನ ಶೈಲಿಯ ಒಂದು ಕಥಾನಕವನ್ನು ಇಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಯಶಸ್ವಿ ಕಲಾವೃಂದ ಸಂಸ್ಥೆಯ ಗುರುಗಳಾದಂತಹ ಪ್ರಾಚಾರ್ಯ ದೇವದಾಸರಾವ್ ಕೂಡ್ಲಿ, ಗುರುಗಳಾದಂತಹ ನಮ್ಮ ಸಂಸ್ಥೆಯ ಗುರುಗಳಾದಂತಹ ಲಂಬೋದರ ಹೆಗಡೆ ಇವರನ್ನ ಒಡಗೂಡಿಕೊಂಡು ಎರಡು ಪಾತ್ರಗಳನ್ನು ಇಲ್ಲಿ ಭೀಮ ಅರ್ಜುನ ಪಾತ್ರಗಳನ್ನು ಹೂವಿನ ಕೋಲು ಸಾಂಪ್ರದಾಯಿಕ ಹಿನ್ನೆಲೆಯಲ್ಲಿ ಕಥೆಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ವಿದ್ಯಾರ್ಥಿಗಳು ಸಾತ್ಯಕಿ ಮತ್ತು ಪವನ್ ಇವರನ್ನ ಆರಂಭಿಸಿಕೊಳ್ಳುತ್ತಾ ಇದೀಗ ಹೂವಿನ ಕೋಲು ಕಾರ್ಯಕ್ರಮ ಸಂಪನ್ನಗೊಳ್ಳಿದೆ. ತಮ್ಮೆಲ್ಲರ ಪ್ರೀತಿಯ ಮತ್ತೊಮ್ಮೆ ಗಟ್ಟಿ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸಿಕೊಳ್ಳುತ್ತಾ ಇದ್ದೇವೆ.
ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ಆ ಪಾಲಯ ಗಜಮುಖ ಪಾರ್ವತಿ ನಂದನ, ಪಾಲಯ ಗಜಮುಖ ಪಾರ್ವತಿ ನಂದನ, ಜಾಲವ ಮಾಡದೆ ಪಾಲಿಸು ಎಮ್ಮ. ಶಂಭುಕುಮಾರ ಕುಂಬಿನಿ ಗೊಡೆಯವ, ಶಂಭುಕುಮಾರ ಕುಂಬಿನಿ ಗೊಡೆಯ, ನಂಬಿದೆ ನಿನ್ನನು ಬೆಂಬಿಡದೆ ಪೊರೆ, ನಂಬಿದೆ ನಿನ್ನನು ಬೆಂಬಿಡದೆ ಪೊರೆ.
ಶಂಭುಕುಮಾರ ಕೊಂಬಿನಿಗೊಡೆಯ ನಂಬಿದೆ ನಿನ್ನನು ಬೆಂಬಿಡದೆ ಪೊರೆ, ನಂಬಿದೆ ನಿನ್ನನು ಬೆಂಬಿಡದೆ ಪೊರೆ ಗಜಮುಖನೇ.
ನಾರಾಯಣಾಯ ನಮೋ ನಾರಾಯಣಾಯ, ನಾಭಿಕಮಲಕ್ಕೆ ಶರಣು ನಾರಾಯಣಾಯ, ಗುರುದೈವ ಗಣಪತಿಗೆ ಶರಣು ಶರಣೆಂದು ಕರಗಳೆರಡನು ಮುಗಿದು ಶಿರವೆರಗಿ ನಿಂದು ಆಶ್ವಯುಜ ಶುದ್ಧ ಮಹಾನವಮಿ ಬರಲೆಂದು ಶಾಶ್ವತದಿ ಹರಸಿದೆವು ಬಾಲಕರು ಬಂದು ಈಶ ನಿಮಗತ್ಯಧಿಕ ಸುಖವ ಕೊಡಲೆಂದು ಲೇಸಾಗಿ ಹರಸಿದೆವು ಬಾಲಕರು ಬಂದು ಮಳೆ ಬಂದು ಬೆಳೆ ಬೆಳೆದು ಧರೆ ತಣಿಯಲೆಂದು ತಿಳಿಗೊಳಗಳುಕ್ಕಿ ತುರುಗಳು ಕರೆಯಲೆಂದು ನಳಿನ ಮುಖಿಯರು ಸುಪುತ್ರರ ಪಡೆಯಲೆಂದು ಇಳೆಯೊಳಗೆ ಹರಸಿದೆವು ಬಾಲಕರು ಬಂದು.
ಎಲ್ಲವೋ ಮಘವನ ಮಗನೇ, ಎಲ್ಲವೋ ಮಘವನ ನೀ ಕಲಗದೊಳತಿ,
ಮಗನೇ, ಸಾಹಸಿಗನೇ.
ನೀ ಕಲಗದೊಳತಿ ಸಾಹಸಿಗನೇ, ಛಲ ಮಾಡದಿರು ನಿರರ್ಥ ಜಯಲಲನೆಯು ದೊರೆವಳೆ ಧೂರ್ತ
ಅರ್ಜುನ, ಜಗತ್ತಿನಲ್ಲಿ ಅಣ್ಣ ತಮ್ಮಂದಿರಲ್ಲಿ, ಅಪ್ಪ ಮಕ್ಕಳಲ್ಲಿ, ಗಂಡ ಹೆಂಡತಿಯರಲ್ಲಿ ಜಗಳ ಬರುವುದು ಸಹಜ.
ಏನು? ಹಾ ಹ್ಮ್ ಹೌದು.
ಆದರೆ ಕಾಲಾನುಗತಿಯಲ್ಲಿ ರಕ್ತ ಸಂಬಂಧದ ಸೆಳೆತಕ್ಕೆ ಕಟ್ಟುಬಿದ್ದು ಪುನಃ ಪ್ರೀತಿ ಎಂಬ ಬಂಧದಲ್ಲಿ ಅವರನ್ನು ಒಂದುಗೂಡಿಸುತ್ತದೆ.
ಹಾ ಹ್ಮ್ ಓಹೋ.
ಆದರೆ ನಿನ್ನ ಛಲ, ನಿನ್ನ ಕ್ರೌರ್ಯ ಇವುಗಳನ್ನು ಕಾಣುವಾಗ ವಿಧಿ ಇನ್ನೆಂದು ನಮ್ಮನ್ನು ಒಂದುಗೂಡಿಸುವ ಹಾಗೆ ಕಾಣುತ್ತಿಲ್ಲ.
ಹಾ ಹ್ಮ್ ಹಾ
ನೀನು ಸಾಹಸಿಗನೇನೋ?
ಹ್ಮ್
ಮತ್ತೆ ಯುದ್ಧ ಮಾಡುವ ಮನಸ್ಸಿದ್ದರೆ ಎದೆ ತಟ್ಟಿಕೊಂಡು ಮುಂದೆ ಬಾ.
ಭೀಮಸೇನ, ಗೆಲ್ಲುವುದಿರಲಿ, ಇಷ್ಟು ಮಾತನಾಡುವುದಕ್ಕೆ ಅವಕಾಶ ಕೊಟ್ಟೆ ಯಾಕೆ ಬಲ್ಲೆಯ?
ಯಾಕೆ?
ಅಗ್ರಜ
ಎಂಬುದಕ್ಕಾಗಿ ಅಗ್ರಜನೆಂಬುದಕ್ಕಾಗಿ ಬಿಡಲುಗ್ರಗೊಳ್ಳುವೆ
ಬಲುವಾಗಿ
ಬಿಡಲುಗ್ರಗೊಳ್ಳುವೆ.
ಬಲುವಾಗಿ.
ವಿಗ್ರಹಗೊದಗಿ ಕ್ಷಣದಿ ನಿನ್ನ ನಿಗ್ರಹಿಸುವೆ ನಾರಣದೇ.
ಭೀಮಸೇನ, ಕಾಲು ಕೆರೆದುಕೊಂಡು ಯುದ್ಧಕ್ಕೆ ಆಹ್ವಾನಿಸುತ್ತಿರುವ ನಿನ್ನಲ್ಲಿ ಯುದ್ಧ ಮಾಡುವುದಕ್ಕಾಗದೆ ಸುಮ್ಮನುಳಿದದ್ದಲ್ಲ.
ಏನು? ಹ್ಮ್ ಮತ್ತೆ
ಅಣ್ಣನೆನ್ನುವ ಕಾರಣದಿಂದ ಗೌರವ ಕೊಟ್ಟು ಸುಮ್ಮನಿದ್ದರೆ ಮತ್ತೆ ಮತ್ತೆ ಯುದ್ಧಕ್ಕೆ ಕರೆಯುತ್ತಿದ್ದೀಯ.
ಹೌದು
ಬಾ ನೋಡೋಣ ನಿನ್ನ ಪರಾಕ್ರಮವನ್ನು.
ಅರ್ಜುನ, ನಿನ್ನ ಸಾಹಸ ಪರಾಕ್ರಮಗಳ ಪರಿಚಯ ಯಾರಿಗಿಲ್ಲ.
ಹಾ
ಹದಿನೆಂಟು ದಿವಸದ ಯುದ್ಧದಲ್ಲಿ ಎಲ್ಲವರೂ ಕಂಡಿದ್ದಾರೆ.
ಹ್ಮ್ ಹಾ ಏನು ಮತ್ತೆ?
ಏನನ್ನು? ನಿನ್ನನ್ನಲ್ಲ, ನಿನ್ನನ್ನು ನಡೆಸಿದ ಹರಿಯನ್ನು ಕಂಡಿದ್ದಾರೆ.
ಓಹೋ,
ಕರಸು ತತ್ವಕ್ಕೆ
ಹರಿಯ ಕರೆಸು ತತ್ವಕ್ಕೆ ಧ್ವಜ ಕಿರಿಸೋ ಕಾಡಿನ ಧ್ವಜ ಕಿರಿಸೋ ಕಾಡಿನ
ಹರಿಯ ಕಪಿಯ ಕಪಿಯ.
ಬರಿಸು ಬೆಂಬಲಕ್ಕೆ ಶಿವನ ನೀ ಕರೆಸು ತಲೆ ಕಾವವನ.
ಅರ್ಜುನ, ಭೀಮನನ್ನು ಗೆಲ್ಲುವುದು ಏನು ಭರತನಾಟ್ಯ ಆಡಿದ ಹಾಗಂತ ಭಾವಿಸಿದೆಯಾ?
ಏನು ಅಲ್ಲವಾ?
ಗೆಲ್ಲಲೇಬೇಕು ಎನ್ನುವ ಹೊಸ ಹುರುಪು ನಿನ್ನಲ್ಲಿ ಇದ್ದುದೇ ಹೌದಾದರೆ ಭಾರತ ಯುದ್ಧದಲ್ಲಿ ನಿನ್ನ ಸಾರಥಿಯಾಗಿ ದುಡಿದ ಕೃಷ್ಣನನ್ನು ಕರೆಸಿಕೊ, ಸಾಲದು ಪರಮೇಶ್ವರನನ್ನು ಕರೆಸಿಕೊ.
ಹ್ಮ್ ಹಾ ಸಾಕು. ಮತ್ತೆ ಹ್ಮ್
ಸುರಪಾದಿ ದೇವತೆಗಳನ್ನು ಕೂಡಿಕೊಂಡು ಮತ್ತೆ ಸಮರಕ್ಕೆ ಅಣಿಯಾದರೆ ಈ ಭೀಮ ಯಾರು ಅಂತ ಗೊತ್ತಾಗ್ತದೆ.
ಬಡಕುರಿಯನು
ಗೆಲ್ಲಲೇಗೆ ಬಡಕುರಿಯನು ಮೃಗದೊಡೆಯನು ತೆರಳಲು ಮೃಗದೊಡೆಯನು ತೆರಳಲು
ಏಕೆ ಬೇಕೆ ಬೇಕೆ?
ಹಣ ನಿನ್ನನು ಗೆಲ್ಲಲೀಗ ಹರಿಮೃಡರೇ ಕದನೊರೆ ಬೇಗ.
ಭೀಮಸೇನ, ಬಡಕುರಿಯಾದ ನಿನ್ನನ್ನು ಗೆಲ್ಲುವುದಕ್ಕೆ ಕೃಷ್ಣನನ್ನೋ ಪರಮೇಶ್ವರನನ್ನೋ ಕರೆಸಬೇಕಾದ ಅಗತ್ಯವಿಲ್ಲ.
ಹ್ಮ್ ಓಹೋ,
ಈ ಪಾರ್ಥನು ಬಿಟ್ಟಂತ ಒಂದು ಬಾಣವನ್ನು ತುಂಡರಿಸು, ಆಮೇಲೆ ಮಾತನಾಡುವ.
ನೋಡೋಣ.
ಅರರೆ ವ್ರಕೋದರ ಗೆದ್ದ ಅರರೆ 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 ವೃಕೋದರ,
ಅರರೆ ಗೆದ್ದ
ಅರರೆ ವೃಕೋದರ,
ಗೆದ್ದ
ಸಂಗರದಿ ಪರಾಕ್ರಮಿ,
ಬದ್ದ
ಸಂಗರದಿ ಪರಾಕ್ರಮಿ ಬದ್ಧ. ದುರುಳ ಕೌರವನ ಸಂವರಿಸಿ, ದುರುಳ ಕೌರವನ ಸಂವರಿಸಿ ಗಿನೋಜನ ಪುರಗಟ್ಟಿರುವ ಮಗ ದುರದಿರ ನಗಸರಿ. ಅರರೆ ಕೋದರ ಗೆದ್ದು ಸಂಗರದಿ ಪರಾಕ್ರಮಿ ಬದ್ಧ.
ಗೆದ್ದ.
ಅರರೆ
ಪಾಪ, ಸಾರಿ ಸಾರಿ ಹೇಳಿದರೂ ಕೇಳದೆ ಯುದ್ಧಕ್ಕೆ ಕರೆದ. ಮಾಡಿದ್ದೇನು? ಬಿದ್ದ.
ಹ್ಮ್
ಸಾಮಾನ್ಯದವನು ಭಾರತ ಯುದ್ಧವನ್ನು ಗೆದ್ದವನಂತೆ, ಸಮಸ್ತ ಕೌರವರನ್ನು ಯಮನಪುರಕ್ಕೆ ಅಟ್ಟಿದವನಂತೆ.
ಹ್ಮ್ ಹ್ಮ್ ಓ
ಮನಸ್ಸು ಮಾಡಿದರೆ ಇವನನ್ನೇ ನಮ್ಮಿಂದ ಯಮಪುರಕ್ಕೆ ಅಟ್ಟುವುದಕ್ಕೆ ಸಾಧ್ಯವಾಗುವುದಿಲ್ಲವೋ?
ಹ್ಮ್ ಮತ್ತೆ ಹ್ಮ್
ಛೇ, ಬಿದ್ದದ್ದು ಮಾತ್ರವಲ್ಲ, ಹೇಳಿದನಲ್ಲ, ಇದೇ ನನ್ನಲ್ಲಿ ಗದಾ ದಂಡವೆಂದು.
ಹ್ಮ್ ಏನಂತ? ಹ್ಮ್
ಗದೆ ದಂಡವಾದದ್ದು ಮಾತ್ರವಲ್ಲ, ಭೀಮಸೇನನೇ ನನ್ನಿದಿರು ದಂಡವಾಗಿ ಬಿಟ್ಟ.
ಹ್ಮ್ ಓ
ಸಾಮಾನ್ಯ ಗದೆಯೋ ಇದು, ರುಧಿರಮುಖಿ ಎಂಬ ಗದೆ, ಭೂಮಿ ತೂಕದ ಗದೆ.
ಹ ಹ್ಮ್ ಹ್ಮ್
ಇವ ದಂಡಾದದ್ದಲ್ಲ, ಈ ಗದೆಯ ವಿಶೇಷತೆಯು ನನ್ನೆದಿರು ದಂಡವಾಗಿ ಹೋಯಿತು.
ಹ್ಮ್ ಹ್ಮ್
ಏನಿದ್ರು ಬಿದ್ದನಲ್ಲ, ಬಿದ್ದಿರು ಭೀಮಾ, ಇಲ್ಲೇ ಬಿದ್ದಿರು.
ಹ್ಮ್
ಅರ್ಜುನ,
ತಾಳದಿರು ಕಿರೀಟಿ ಗರ್ವವ
ಮತ್ತರೆವೇ
ಮದ್ದರವೇ,
ಮತ್ತರೆವೇ.
ತವ ತೋಳ ಬಲ್ಪ ಮುರಿವೆನೆಂದು ಕೋಪಿಸುದ ಕ್ಷಣದಿ.
ಅರ್ಜುನ, ಯುದ್ಧವೆಂದ ಮೇಲೆ ಒಮ್ಮೆ ಸೋಲು ಒಮ್ಮೆ ಗೆಲುವು ಇದ್ದದ್ದೇ.
ಹ್ಮ್ ಹಾ ಹ್ಮ್ ಹಾ
ಬಿದ್ದವ ಎದ್ದಾನು, ಎದ್ದವ ಗೆದ್ದಾನು. ನನಗಾದ ಕ್ಷಣ ಹೊತ್ತಿನ ಸೋಲನ್ನು ಕಂಡು ನನ್ನನ್ನು ಅವಹೇಳನ ಮಾಡುತ್ತಿರುವ ನಿನ್ನಗೆ ಸರಿಯಾದ ಮದ್ದೆರೆಯದೆ ಹೋದರೆ ನಾನು ಭೀಮನಲ್ಲ, ನೋಡುತ್ತಿರು.
ಹಾ ನೋಡೋಣ.
ತೋಂಗತ ದಿನಂಗದಿಂದ ತೈ ತೋಂಗದ ತಯ್ಯದ ದಿಗಿಡದಿ.